ಯಾವುದೋ ದಾಖಲೆಗಳನ್ನು ಮುಗಿಬೇಕು ಅಂತ ರಾಜಕೀಯ ಮಾಡಲಿಲ್ಲ ಬಟ್ ಬಂದಿದೆ ಅಷ್ಟೇ ಸೊ ದೇವರಾಜ್ರವರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಇವತ್ತು ದೇವರಾಜ್ರವರ ಜನರ ಆಶೀರ್ವಾದದಿಂದ ಅದನ್ನ ಮುರಿತಕ್ಕಂತ ಅವಕಾಶ ಸಿಕ್ಕಿದೆ ನನಗೆ ಸಮ ಮಾಡ್ತಕ್ಕಂಥ ಅವಕಾಶ ನಾಳೆ ಆದ್ರೆ ಅದು ಬ್ರೇಕ್ ಆಗುತ್ತೆ ನಾಳೆ ಇದು ಪರಿಪೂರ್ಣವಾಗಿ ಮುಗಿಸ್ಬಿಟ್ಟು ದೊಡ್ಡ ಇತಿಹಾಸ ಸೃಷ್ಟಿ ಮಾಡ್ತೀನಿ ಅದು ಮತ್ತೆ ಅದು ಹೈಕಮಾಂಡ್ ಹೈಕಮಾಂಡ್ ಅವ್ರು ಯಾವಾಗ ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ಪೂರ್ಣಾವಧಿ ಸಿಎಂ ವಿಶ್ವಾಸ ಇದೆ ವಿಶ್ವಾಸ ಈ ಚೀಫ್ ಸಿಎಂ ಆಗ್ತೀರ ಪೂರ್ಣಾವಧಿ ಸಿಎಂ ಡಿಪೆಂಡ್ ಅಪಾನ್ ಹೈಕಮಾಂಡ್ಸ್ ಡಿಸಿಷನ್ ಸರ್ ಬಟ್ ಇವತ್ತು ಎಲ್ಲ ಕಡೆಲೂ ಕೂಡ ನಾಟಿ ಕೋಳಿ ಫಲ ಹೊಂಚ್ತೀನಿ ಇವತ್ತು ನಾಟಿ ಕೋಳಿಗೆ ಬ್ರಾಂಡ್ ಅಂಬ್ಯಾಸ ಬಿಟ್ಟಿದ್ದಾರೆ ನಾಟಿ ಕೋಳಿ ಫಲಾವಂಚ್ ಬಿಟ್ಟಿದ್ದಾರೆ ಅಭಿಮಾನಿಗಳು ಅದೆಲ್ಲ ಐ ಡು ನಾಟ್ ನೋ ಅಬೌಟ್ ಇಟ್ ಅದಕ್ಕೆ ಗೊತ್ತಿಲ್ಲ ಮತ್ತೆ ಯಾರು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ನಿಮ್ಗೆ ಗೊತ್ತಾಗಲ್ಲ ಸರ್ ನಾನು ಹಳ್ಳಿಯವನಲ್ವಾ ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಇದನ್ನು ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈಗ ಕಡಿಮೆ ನಾಟಿ ಕೋಳಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟಿದ್ದೀನಿ ಊಟಕ್ಕೆ ಹಳ್ಳಿದ್ರು ಬಂದವರು ಭಾಳ ಜನ ಹಿಂಗೆ ಈ ಥರ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ತೃಪ್ತಿ ಇದೆ ಯಾಕಂದ್ರೆ ಜನರ ಕೆಲಸ ಮಾಡೋದೇ ಖುಷಿ ಸಿ ರಾಜಕಾರಣ ಅಂದ್ರೆ ಏನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಕ್ಕಂಥದ್ದು ಅವ್ರು ಕೆಲಸ ಮಾಡಿಕೊಡ್ತಕ್ಕಂಥದ್ದು ಅನ್ಕೊಂಡಿದ್ರೆ ನನ್ಗೆ ಗೊತ್ತೇ ಇಲ್ಲ ನಾನು ಬಹಳ ಹೆಚ್ಚಂದ್ರೆ ಒಂದು ಸಾರಿ ಎಮ್ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಎಮ್ ಎಲ್ ಎ ಅದೇ ಆಮೇಲೆ ಅವಕಾಶಗಳು ಸಿಕ್ತು ಮಂತ್ರಿ ಅದೇ ಡೆಪ್ಟಿ ಚೀಫ್ ಮಿನಿಸ್ಟರ್ ಅದೇ ಲೀಡರ್ ಆಫ್ ದಿ ಅಪೋಸಿಷನ್ ಅದೇ ಮುಖ್ಯಮಂತ್ರಿನೂ ಅದೇ

ನಾನು ಎರಡು ಟರ್ಮ್ ಇದ್ದೀನಿ ಎಂಬತ್ತ್ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಇದ್ದೀನಿ ಮುಂದೆ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು ಪ್ರಬಲ ಜಾತಿಗಳ ನಡುವಿನ ಇಷ್ಟೊಂದು ಪೈಪೋಟಿ ನಡುವೆ ಕುರುಬ ಸಮುದಾಯದಿಂದ ಬಂದ್ಬಿಟ್ಟು ಈ ಲೆವೆಲ್ಗೆ ಬರೋದು ಇಟ್ ಇಸ್ ನಾಟ್ ಎ ಈಸಿ ಜನರ ಆಶೀರ್ವಾದ ಅಂತ ಹೇಳಿದ್ನಲ್ಲ ರಾಜಕಾರಣ ಪ್ರಮುಖರೆ ಜನಕ್ಕೆ ಮಾಡಬೇಕು ಪ್ರಮುಖವಾದ ವಿಚಾರಗಳನ್ನ ಇಟ್ಟುಕೊಂಡಿದ್ದೀವಿ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಸಮಾಜ ನ್ಯಾಯ ಸಿಕ್ಕವರೆಗೂ ಹೋರಾಟ ಮಾಡ್ತಲೇ ಇರ್ತೀವಿ ಮತ್ತೆ ಆ ಜನಗಳ ಕೆಲಸ ಇರ್ತೀವಿ

ಸೊ ಇನ್ವೆಸ್ಟಿಗೇಷನ್ ನಡೆದು ಈಗ ಕೆಲವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಮಾಡಲಿ ಅಲ್ಲ ಕುಮಾರಸ್ವಾಮಿ ಅವರು ಯಾಕೆ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಏನು ಇದರಿಂದ ಉದ್ದೇಶ ದುರುದ್ದೇಶ ಇದೆ ಮಾಡಿದ್ದಾರೆ ಯಾವಾಗ ಜೆ ಡಿ ಎಸ್ನವರು ಬಿಜೆಪಿಯವರು ಕಾನೂನು ರೀತಿ ಮಾತಾಡಲ್ಲ ಅವರು ರಾಜಕೀಯವಾಗಿ ಮಾತಾಡಲ್ಲ ಅವರು ರಾಜಕೀಯವಾಗಿ ಹೇಳಿದ್ದಾರೆ ನೋಡೋಣ ವೇಣಗೋಪಾಲ್ ವೇಣುಗೋಪಾಲು ಇದರಿಂದ ವಯನಾಡಿಂದ ಈ ಕಡೆ ಬಂದು ಬೆಂಗಳೂರಿಗೆ ಹೋದ್ರು ಬೆಂಗಳೂರಿಂದ ದೆಲ್ಲಿಗೆ ಹೋದ್ರು ಹಾಗೇ ಮೈಸೂರು ಬಂದ್ರಲ್ಲ ಭೇಟಿ ಮಾಡೋಣ ಅಂತ ಮಾಡಿದ್ದೆ ಮಾತಾಡ್ತೀರಾ ನೋಡೋಣ ಅವ್ರು ಕರೀಲಿ ಮಾತಾಡಿದ್ರು ಸರಿ ಈಗ ಹೋಗೋದಿ ಪಟ್ಟಣ ಪಂಚಾಯತಿ ಒಂದು ಹುಡುಗ ಕೆಲಸ ಮಾಡ್ತೇವೆ ಸರ್ ಕೇರಗಳಲ್ಲಿ ಕಲುಷಿತ ನೀರು ಸೇವನೆ ಮಾಡಿ ಒಂದು ಹುಡುಗ ಸತ್ತೈದು ಈ ಸಂಖ್ಯೆ ನೀವು ಕೆಲಸ ಕೊಡ್ತೀನಿ ಮಾಡಬೇಕು ಅಂತೇನೋ ಹುಡುಗಾಲಿ